ಬ್ಯಾಂಕ್ದು ಅಧಿಕಾರಿಗಳು ನೀವು ಎಲ್ಲ ಬಂದಿದ್ರಿ. ಈಗಾಗಲೇ ನಾನು ಪರ್ಸ್ನಲಿ ನಮ್ಮ ಆಫೀಸರ್ಸ್ಗೆ ಕೂಡ ಹೋಗಿಬಿಟ್ಟು ಎಲ್ಲ ಬ್ಯಾಂಕ್ಸ್ದು ನಾವು ಡೀಟೇಲ್ಸ್ ತೊಗೊಳ್ಬಿಟ್ಟು ಅಲ್ಲಿ ಏನು ಸೆಕ್ಯೂರಿಟಿ ಇದೆ ಇಲ್ಲ ಅಂತ ಹೇಳಿಬಿಟ್ಟು ಕೊಟ್ಟಿದ್ದೀವಿ. ಅವರು ಕೂಡ ಸೆಕ್ಯೂರಿಟಿ ಆಡಿಟ್ ಮಾಡಿಸ್ಬೇಕಾಗ್ತದೆ ಎವ್ರಿ 3 ಮಂತ್ಸ್ ಒನ್ಸು. ನಮ್ಮ ನ್ಯಾಮತಿ ಬ್ಯಾಂಕ್ ಕೇಸ್ ಆಗುವುದಕ್ಕಿಂತ ಮುಂಚೆ ಕೂಡ ನಾವು ಎಲ್ಲ ನಮ್ಮ ಜಿಲ್ಲೆಯಲ್ಲಿರುವ ಬ್ಯಾಂಕ್ ಅಧಿಕಾರಿಗಳು ಲೀಡ್ ಬ್ಯಾಂಕ್ ಮ್ಯಾನೇಜರ ಅಧ್ಯಕ್ಷತೆಯಲ್ಲಿ ಯಾವ ರೀತಿಯಾದ ಸೆಕ್ಯೂರಿಟಿ ಮೆಷರ್ಸನ್ನು ಮಾಡಿಕೊಳ್ಬೇಕು ಅಂತ ಕೂಡ ಹೇಳಿದ್ವಿ. ಆದಾಗ್ಯೂ ಕೂಡ ನೀವು ಅವತ್ತು ಬಂದಿದ್ರಿ. SBI Nyamathi ಬ್ರಾಂಚಿನಲ್ಲಿ ಮಿನಿಮಮ್ ಬೇರ್ ಸೆಕ್ಯೂರಿಟಿ ಫೆಸಿಲಿಟೀಸ್ ಕೂಡ ಅಲ್ಲಿ ಇರಲಿಲ್ಲ. ಸೊ ಅದನ್ನು ಅವ್ರ ಗಮನಕ್ಕೆ ಈಗಾಗಲೇ ಅವ್ರಿಗೆ ತಂದಿದ್ದೇವೆ. ಮೊನ್ನೆ DC ಅವರ ಅಧ್ಯಕ್ಷತೆಯಲ್ಲಿ ಮೀಟಿಂಗ್ ಮಾಡಿ ಯಾವ್ಯಾವ್ದು ರೀತಿ ಅಡ್ವಾನ್ಸ್ಡು ಸೆಕ್ಯೂರಿಟಿ ಸಿಸ್ಟಮ್ಸ್ನ ಅಡಾಪ್ಟ್ ಮಾಡಿಕೊಳ್ಬೇಕು, ಇಲ್ಲ ಅಂದರೆ ಯಾವ ರೀತಿ ಸಮಸ್ಯೆ ಇದೆ ಸೆಕ್ಯೂರಿಟಿ ರಿಲೇಟೆಡ್ ಅಂತ ಅವ್ರ ಗಮನಕ್ಕೆ ತಂದು 3 ಮಂತ್ಸ್ ಟೈಮ್ ಕೂಡ ಕೊಟ್ಟಿದ್ದರು. ನಿನ್ನೆ ಲೀಡ್ ಬ್ಯಾಂಕ್ ಮ್ಯಾನೇಜರ್ ಬಂದಾಗ ಕೂಡ ನಾನು ಅದ್ರ ಬಗ್ಗೆ ಡಿಸ್ಕಸ್ ಮಾಡಿದ್ದೇವೆ. ಎಗೇನ್ ಅವರು ಆ ಸೆಕ್ಯೂರಿಟಿ ಮೆಷರ್ಸ್ನ ನಾವು ಏನು ಹೇಳಿದ್ದೀವಿ ಅಡಾಪ್ಟ್ ಮಾಡ್ಕೊಂಡಿಲ್ಲ ಅಂದರೆ ನೆಕ್ಸ್ಟು ಇನ್ನೊಂದು ಸಲ ನಾವು ಅವ್ರದ್ದು ರಿಪೋರ್ಟು, ಸೆಕ್ಯೂರಿಟಿ ಆಡಿಟ್ ರಿಪೋರ್ಟಲ್ಲಿ ಕೂಡ ನ್ಯಾಮತಿ ಹೆಚ್ ಇದು ಬ್ಯಾಂಕಿಂಗ್ ಕೇಸಲ್ಲಿ ಅದನ್ನು ಮೆನ್ಷನ್ ಮಾಡಿದ್ದಾರೆ, ಏನೇನು ಸೆಕ್ಯೂರಿಟಿ ಲ್ಯಾಪ್ಸಸ್ ಇದೆ ಅಂತ ಬಿಫೋರ್ ಆಗೋಕ್ಕಿಂತ ಮುಂಚೆ. ಸೊ ಅದೆಲ್ಲವನ್ನು 100% ಕಂಪ್ಲಯನ್ಸ್ ಮಾಡಿಸ್ಲಿಕ್ಕೆ ಇನ್ನು ಮುಂದೆ ಸ್ವಲ್ಪ ಹೆಚ್ಚಿನ ಮೀಟಿಂಗ್ ಮಾಡಿ ಫಾಲೋ ಅಪ್ ಮಾಡ್ತೇವೆ.